ಆ ಸ್ವಭಾವ ಇಲ್ಲ ಅಂದರೆ ಈ ಸಲ ಉತ್ತರ ಕನ್ನಡ ಟಿಕೆಟ್ ಬೇಕು ಅಂತ ಹೇಳೋದಿಲ್ವಾ ನೀವು? ಹಾಗಿದ್ರೆ
ನಾನು ಯಾವತ್ತೂ ಟಿಕೆಟೇ ಕೇಳಿರಲಿಲ್ಲ.
ಈ ಸಲ
ಇದು 8ನೇ ಚುನಾವಣೆ.
ನೀವು ಆಕಾಂಕ್ಷಿ ಹೌದು ಅಲ್ವಾ?
ಪಕ್ಷ ತೀರ್ಮಾನ ಮಾಡಿದ್ರೆ ಅಭ್ಯರ್ಥಿ ಆಗ್ತೀನಿ, ಪಕ್ಷ ತೀರ್ಮಾನ ಮಾಡಿಲ್ಲ ಅಂತಂದ್ರೆ ಪಕ್ಷವನ್ನು ಗೆಲ್ಲಿಸ್ತೀನಿ.
ಬದಲಾಯಿಸುವ ತೀರ್ಮಾನ ಪಕ್ಷ ಮಾಡಿದ್ರೆ ನಿಮಗೆ
ಖಂಡಿತವಾಗಿ ಪಕ್ಷದ ತೀರ್ಮಾನವನ್ನು ಒಪ್ಕೊತೀವಿ. ಅದರಲ್ಲಿ ಬೇಸರದ ಮಾತೇನಿದೆ?
ಸಂಘಟನೆಯಲ್ಲಿ ಇನ್ನೊಬ್ಬರ ಮರ್ಜಿಗೆ ಬೀಳಬೇಕು ಅನ್ನೋ ಬೇಜಾರಿದೆಯಾ ನಿಮಗೆ? ಇನ್ಯಾರೋ ಟಿಕೆಟ್ ಕೊಡಬೇಕು, ಇನ್ಯಾರೋ
ನನಗಂತೂ ಆ ಥರ ಎಲ್ಲೂ ಅನಿಸಲೇ ಇಲ್ಲ. ನನ್ನ ಸ್ವಾತಂತ್ರ್ಯಕ್ಕೆ, ನನ್ನ ಅನಿಸಿಕೆಗಳಿಗೆ ಯಾವತ್ತೂ ಕೂಡ ಧಕ್ಕೆ ಬಂದಿಲ್ಲ. ಯಾವತ್ತೂ ಕೂಡ ನನ್ನ ಮೇಲೆ ಒತ್ತಡ ತರತಕ್ಕಂಥ ಪ್ರಯತ್ನ ಯಾರೂ ಕೂಡ ಮಾಡಿಲ್ಲ.
ಮಾಡಿದ್ದಾರೆ. ನೀವು ಭಾಷಣ ಮಾಡಿದ್ರಿ ಸಂವಿಧಾನ ಬದಲಾಯಿಸುವ ಬಗ್ಗೆ, ಸದನದಲ್ಲಿ ಕ್ಷಮೆ ಕೋರಬೇಕಾಗಿ ಬಂತು.
ಖಂಡಿತ ಸಂವಿಧಾನ ಬದಲಾಯಿಸಬೇಕು ಅಂತ ನಾನು ಯಾವತ್ತೂ ಹೇಳೇ ಇಲ್ಲ. ಸಂವಿಧಾನದಲ್ಲಿ ಬದಲಾವಣೆ ತರಬೇಕು ಅಂತ ಹೇಳಿದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸಂವಿಧಾನದಲ್ಲಿ ಬದಲಾವಣೆ ತರಬೇಕು ಅಂತ ಹೇಳಿದ್ದೀನಿ.
ಆ ಇನ್ಸಿಡೆಂಟ್ ಆದ ನಂತರ ನಿಮ್ಮ ಉತ್ಸಾಹ ಸ್ವಲ್ಪ
ಎಲ್ಲಿಯೂ ಕೂಡ ಅದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಪಾರ್ಲಿಮೆಂಟ್ನಲ್ಲಿ ತೆಗೆದು ನೋಡಿ, ನನ್ನ ಹೇಳಿಕೆಯನ್ನು ತೆಗೆದು ನೋಡಿ, ಗೊತ್ತಾಗುತ್ತೆ ವಾಸ್ತವಿಕತೆ ನಾನು ಏನು ಹೇಳಿದ್ದೀನಿ ಅಂತ.
ಅದಾದ ನಂತರ ನಿಮಗೆ ರಾಜಕಾರಣದಿಂದ ವಿಮುಖತೆ ಆರಂಭಗೊಂಡಿತು ಅಂತ ನನ್ನ ಅಬ್ಸರ್ವೇಷನ್.
ಖಂಡಿತವಾಗಿ ಆ ಥರ ಏನಿಲ್ಲ, ಖಂಡಿತವಾಗಿ ಆ ಥರ ಏನಿಲ್ಲ. ಇಷ್ಟು ದಿವಸಗಳ ಕಾಲ ನಾವು ಅದಕ್ಕೆ ಅಷ್ಟೇ ನಿಷ್ಠೆಯಿಂದ, ಅಷ್ಟೇ ಪ್ರೀತಿಯಿಂದ, ಅಷ್ಟೇ ವಿಶ್ವಾಸದಿಂದ ನಾವು ಕೆಲಸ ಮಾಡ್ತಾನೆ ಬಂದಿದ್ದೀವಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.